ಈ ದಿನ ನಾವು ಲೈವ್ ಬಂದಿರೋ ಉದ್ದೇಶ ಏನಪ್ಪಾ ಅಂದ್ರೆ, ನಮ್ಮ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ಈ 25 ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ 20ನೇ ತಾರೀಕು ಭಾನುವಾರ ನಾವು ಅರ್ಚಕರಿಗೆ ಒಂದು ಗ್ರಾಮಾಂತರ ಭಾಗದಲ್ಲಿ ಅರ್ಚಕರಿಗೆ ಐಡಿ ಕಾರ್ಡ್ ವಿತರಣೆ ಮಾಡುವಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದು ಗ್ರಾಮಾಂತರಕ್ಕೆ ಮಾತ್ರ. ನೆಕ್ಸ್ಟ್ ಈಗ ನಮ್ಗೆ ಡಿಸೆಂಬರ್ ಇಂದ ಪ್ರತಿಯೊಂದು ಜಿಲ್ಲೆಗಳನ್ನ ಪ್ರವಾಸ ಮಾಡಿ ಅಲ್ಲಿರೋಂಥ ಗ್ರಾಮಾಂತರ ದೇವಸ್ಥಾನಗಳ ಅರ್ಚಕರಿಗೆ ಗುರುತಿಸಿ ಅವ್ರಿಗೆ ಮನವರಿಕೆ ಮಾಡಿಕೊಟ್ಟು ರಾಜ್ಯ ಸರ್ಕಾರದ ಅನುಕೂಲತೆಗಳು ಏನಿದೆ ಮತ್ತೆ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ಅನುಕೂಲತೆಗಳು ಇಲ್ಲಿ ಗಂಟ ಏನಾಗಿದೆ ಅನ್ನೋದನ್ನೆಲ್ಲ ಅವ್ರಿಗೆ ಒಂದು ಮಾಹಿತಿ ಕೊಡುವಂತ ಒಂದು ಕಾರ್ಯಕ್ರಮನ ಹಮ್ಮಿಕೋತಾ ಇದೀವಿ. ಆಮೇಲೆ ಈಗ ವಿಶೇಷ ಏನಾಗಿದೆ, ಕರ್ನಾಟಕ ರಾಜ್ಯದಲ್ಲಿ ಮುಜರಾಯಿಗೆ ಒಳಪಟ್ಟಿರೋಂತ ದೇವಸ್ಥಾನಗಳಿಗೆ ಎಲ್ಲ ಅನುದಾನ ಸವಲತ್ತುಗಳು ಸಿಗ್ತಾ ಇದೆ. ಆದ್ರೆ ರಾಜ್ಯ ಸರ್ಕಾರದಿಂದ ಇಲ್ಲಿ ಗಂಟ ಮುಜರಾಯಿಗೆ ಒಳಪಡದೆ ಇರುವಂತ ದೇವಸ್ಥಾನಗಳಿಗೆ ಅರ್ಚಕರಿಗಾಗ್ಲಿ ದೇವಸ್ಥಾನಕ್ಕಾಗ್ಲಿ ಯಾವುದೇ ಅನುದಾನಗಳು ಯಾವುದೂ ಸಿಕ್ಕಿಲ್ಲ. ಈಗ ನಾವು ಲಾಸ್ಟ್ ಟೈಮು ಕೋಟಾ ಶ್ರೀನಿವಾಸ್ ಸಾಹೇಬರು ಧಾರ್ಮಿಕ ದತ್ತಿ ಸಚಿವರಾಗಿದ್ದಾಗ ಇದೇ ನಾವು ಬಿಜಾಪುರ, ಗುಲ್ಬರ್ಗ, ಈ ಕಡೆ ಸರ್ವೆ, ಮಂಗಳೂರು, ಹರಿಹರ ಕಡೆ ಮತ್ತೆ ಹೊನ್ನಾವರ, ಭಟ್ಕಳ ಈ ಕಡೆಗೆಲ್ಲ ಒಂದು ಕೆಲವೊಂದು ಅನುದಾನಗಳು ಮುಜರಾಯಿಗೆ ಒಳಪಡದೇ ಇರೋಂತ ಗ್ರಾಮೀಣ ಭಾಗದ ದೇವಸ್ಥಾನಗಳಿಗೆಲ್ಲ ನಾವು ಅವ್ರ ಕಡೆಯಿಂದ ಕೊಡ್ಸಿದ್ವಿ. ನೆಕ್ಸ್ಟ್ ಅದೇ ಪ್ರೊಸೀಜರ್ ಮುಖಾಂತರ ಶಶಿಕಲಾ ಜೊಲ್ಲೆ ಅವರು ಮನವಿ ಮಾಡಿದ್ವಿ. ಆದ್ರೆ ಅವರು ನಮ್ಮ ಇದಕ್ಕೆ ಯಾವುದಕ್ಕೂ ಸ್ಪಂದಿಸಿಲ್ಲ. ಮುಜರಾಯಿ ಇದಕ್ಕೆ ಇರೋಂತ ದೇವಸ್ಥಾನಗಳು ಮಾತ್ರ ಸ್ಪಂದಿಸಿದ್ರು. ಈಗ ರಾಮಲಿಂಗಾರೆಡ್ಡಿ ಸಾಹೇಬ್ರು ಇದಾರೆ, ಅವ್ರಿಗೂ ಮನವಿ ಪತ್ರ ಎಲ್ಲ ಇದ್ ಮಾಡಿದ್ದೀವಿ. ಇಲ್ಲ ಮಾಡಿ ಒಂದು ಉನ್ನತವಾದ ಕೆಲಸ ಮಾಡ್ತಾ ಇದ್ದೀರಾ, ಇನ್ನು ನಮ್ಮ ಗ್ರಾಮಾಂತರದಲ್ಲಿರುವಂತ ಅರ್ಚಕರುಗಳು, ಆಮೇಲೆ ಇವತ್ತು ಎಷ್ಟೋ ಗ್ರಾಮಗಳಲ್ಲಿ ಅರ್ಚಕರ ಮಕ್ಕಳುಗಳಿಗೆ ಎಜುಕೇಶನ್ ಇಲ್ಲ, ಅದನ್ನ ಒಂದು ಉಚಿತವಾಗಿ ನಮ್ಮ ಧಾರ್ಮಿಕ ವಿಭಾಗದಿಂದ ಮಾಡ್ಬೇಕು ಅಂತ ಒಂದು ನಮ್ಮ ಆಸೆ ಇದೆ. ನೆಕ್ಸ್ಟ್ ಒಂದು ವೃದ್ಧಾಶ್ರಮ ಮಾಡ್ತಾ ಇದೀವಿ. ಇದು ಅರ್ಚಕರಿಗೆ ಮಾತ್ರ ಸೀಮಿತ, ಈ ಹೊರಗಡೆ ಸಂಘಟನೆಗಳಿಗೆ ಅದು ಇದಕ್ಕೆಲ್ಲ. ಈಗ ಇಡೀ ರಾಜ್ಯದಲ್ಲಿ ಇರೋಂಥ ಸಂಘಟನೆಗೆ ಆಪೋಸಿಟ್ ಆಗಿ ಇರೋಂಥದ್ದು ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗ ಒಂದೇ. ಇದು ನಾವು ಹೆಚ್ಚು ಕಮ್ಮಿ 18, ಇದು 19ನೇ ವರ್ಷದಿಂದ ತುಂಬಾ ಶ್ರಮ ವಹಿಸಿ ನಮ್ಮ ಹಿಂದೂ ಸಂಪ್ರದಾಯ ಬೆಳಿಬೇಕು, ಜೀರ್ಣೋದ್ಧಾರ ಆಗದೆ ಇರೋಂಥ ದೇವಸ್ಥಾನಗಳನ್ನೆಲ್ಲ ಸ್ವಲ್ಪ ಉನ್ನತ ಮಟ್ಟದಲ್ಲಿ ತರಬೇಕು ಅನ್ನೋದೊಂದು ನಮ್ಮ ಮನವಿ ಇದೆ.
ಈಗ ಬರೀ ದೇವಸ್ಥಾನಗಳು ಇದು ಮಾತ್ರ ಸೀಮಿತವಾಗಿರುತ್ತಾ ಅಥವಾ ಬೇರೆ ಜನಕ್ಕೂ ಸೀಮಿತ?
ಇಲ್ಲ ಇಲ್ಲ, ಇದು ನಮ್ದು ಧಾರ್ಮಿಕ ಕ್ಷೇತ್ರ ಇರೋದ್ರಿಂದ ನಾವು ಇಷ್ಟು ವರ್ಷಗಳಿಂದನೂ ನಾವು ಬೇರೆ ಯಾವುದೇ ಇಲ್ಲಿ ಪಕ್ಷ ಭೇದ ಭಾವ ಇಲ್ದಲೆ ನಾವು ಮಠ ಮನೆಗಳಿರ್ಬೋದು, ಧಾರ್ಮಿಕ ದೇವಸ್ಥಾನಗಳು ಇರ್ಬೋದು, ಚಿಕ್ಕ ಚಿಕ್ಕ ದೇವಸ್ಥಾನಗಳು, ಇವನ್ನೆಲ್ಲ ಗುರುತಿಸಿ ಅವ್ರಿಗೆ ಕೆಲವೆಲ್ಲ ನಾವು ಲಾಸ್ಟ್ ಟೈಮ್ ಕೋವಿಡ್ ಟೈಮಲ್ಲೆಲ್ಲ ಹೆಚ್ಚು ಕಮ್ಮಿ ಒಂದು 600ರಿಂದ 700 ಕಿಟ್ಗಳು ಸಮೇತ ಎಲ್ಲ ಇಶ್ಯೂ ಮಾಡಿದ್ವಿ. ಪ್ರತಿಯೊಂದು ಭಾಗಗಳಿಗೂ ಹೋಗಿ ಅಲ್ಲಿನ ಕುಂದುಕೊರತೆಗಳನ್ನೆಲ್ಲ ಆಲಿಸಿ ಅರ್ಚಕರುಗಳಿಗೆ ಏನು ಸವಲತ್ತು ಬೇಕು ಅದನ್ನ ಮಾಡೋ ಅಂತ ಕೆಲಸಗಳು ಮಾಡ್ತಾ ಇದೀವಿ.
ಈಗ ನಿಮ್ಮ ಉದ್ದೇಶ, ಈಗ ಚಿಕ್ಕ ಚಿಕ್ಕ ದೇವಸ್ಥಾನಗಳು ಮುಜರಾಯಿ ಸೇರಿಲ್ಲ, ಅವನ್ನ ಸೇರಿಸ್ಬೇಕು ಅನ್ನೋ ಉದ್ದೇಶ ಏನಾದ್ರು ಇದೆನಾ?
ಆದ್ರೆ ಈಗ ನೀವು ಕೇಳಿರೋ ಮಾಹಿತಿ ಕರೆಕ್ಟೇ. ಆದ್ರೆ ಮುಜರಾಯಿ ಸೇರಿಸ್ಬೇಕು ಅನ್ನೋ ಉದ್ದೇಶ ನಮ್ಗಿಲ್ಲ. ಯಾಕಂದ್ರೆ ಕೆಲವರೆಲ್ಲ ಅವ್ರವ್ರ ಓನ್ ಅಮೌಂಟ್ ಇಂದ ದೇವಸ್ಥಾನಗಳು ಕಟ್ಕೊಂಡು ಆದ್ರೆ ಒಂದು ಹಿಂದೂ ಸಂಪ್ರದಾಯನ ಬೆಳೆಸೋ ಅಂತ ಕೆಲಸಗಳನ್ನ ಮಾಡ್ಕೊಂಡ್ಬರ್ತಾ ಇದೆ ಇಡೀ ರಾಜ್ಯದಲ್ಲಿ. ಅದಕ್ಕೆ ಸಪೋರ್ಟಿವ್ ಆಗಿ ನಮ್ಮ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ನಾವು ಮನವಿ, ನಾವು ಮುಜರಾಯಿ ಅಧ್ಯಕ್ಷಗಳಿಗಿರ್ಬೋದು, ಸಚಿವರಿಗಿರ್ಬೋದು, ನಾವು ಮನವಿ ಮಾಡೋದೇನಂದ್ರೆ, ನೀವು ಮುಜರಾಯಿ ದೇವಸ್ಥಾನಗಳಿಗೆ ಏನ್ ಕೊಡ್ತಾ ಇದೀರಾ ಸವಲತ್ತನ್ನ, ಅದ್ರಲ್ಲಿ ಅಟ್ಲೀಸ್ಟ್ ಒಂದು ಅರ್ಧ ಭಾಗನಾರು ನೀವು ನಮ್ಮ ಈ ದೇವಸ್ಥಾನಗಳು ಕೊಟ್ಟಾಗ ಎಷ್ಟೋ ಅರ್ಚಕರ ಬಡ ಕುಟುಂಬಗಳು ಬದುಕುತ್ತವೆ. ಮತ್ತೆ ನೀವು ಉಚಿತವಾದ ಎಜುಕೇಶನ್ ಮಕ್ಕಳು ಅರ್ಚಕರ ಮಕ್ಕಳಿಗೆ ಮಾಡ್ಕೊಡ್ಬೇಕಂತ ಒಂದು ಮನವಿ. ಮತ್ತೆ ವಯಸ್ಸಾದಂತವ್ರು ಸುಮಾರು ಲಕ್ಷಾಂತರ ಜನ ಇದ್ದಾರೆ, ಅವ್ರಿಗೆ ಒಂದು ಮೆಡಿಕಲ್ ಇದು ಏನು ಸಿಗ್ತಾ ಇಲ್ಲ. ಇಲ್ಲಿ ಸಿಟಿ ಲಿಮಿಟ್ಸ್ ಅಲ್ಲಿ ಎಲ್ಲ ಆದಾಯ ಇದೆ, ಬಟ್ ಗ್ರಾಮೀಣ ಭಾಗದಲ್ಲಿ ಆದಾಯ ಇಲ್ಲ. ನಾವು ಖುದ್ದಾಗಿ ಎಲ್ಲ ಪ್ರತಿಯೊಂದು ಭಾಗದಲ್ಲೂ ನೋಡಿ ಅದನ್ನ ಒಂದು ಚರ್ಚೆ ಲೆಟರ್ ಮುಖಾಂತರ ಸಾಹೇಬ್ರಿಗೂ ಕೂಡ ಅಂತ ಒಂದು ಉನ್ನತವಾದ ಕೆಲಸ ಹಮ್ಕೊಂತಾ ಇದೀವಿ.
ಸರಿ ಸರ್. ಈಗ ಅದು ಕಾರ್ಯಕ್ರಮ ಹಮ್ಮಿಕೊಂಡಿದೆ.
ಈಗ ಇದನ್ನ ಆಷಾಢ ಮಾಸದಲ್ಲಿ ವಿಶೇಷವಾಗಿ ಕೊನೆ ಅಂದ್ರೆ ಎಂಡಿಂಗ್ ಮೂಮೆಂಟ್ ಅಲ್ಲಿ ಇಲ್ಲಿ ಗ್ರಾಮಾಂತರ ಭಾಗದ ಒಂದೊಂದು ಮೈನ್ ಏನು ಅಧ್ಯಕ್ಷಗಳು ಮಾಡೋ ಅವ್ರಿಗೆ ಒಂದು ಐಡಿ ಕಾರ್ಡ್ ವಿತರಣೆ ಒಂದು ಚಿಕ್ಕದಾಗಿ ಚೊಕ್ಕದಾದ ಕಾರ್ಯಕ್ರಮ ಭಾನುವಾರ ಹಮ್ಮಿಕೊಂಡಿದ್ದೀವಿ. ಇದಾದ್ಮೇಲೆ ಮುಂದಿನ ಶ್ರಾವಣದಿಂದ ಮತ್ತೆ ಜನವರಿಯಿಂದ ಪ್ರತಿಯೊಂದು ಜಿಲ್ಲೆಗಳಿಗೂ ಪ್ರವಾಸ ಮಾಡಿ ತಾಲೂಕು, ಹೋಬಳಿ, ಗ್ರಾಮ ಮಟ್ಟದಲ್ಲಿ ಅಲ್ಲಿ ಸರ್ವೆ ಮಾಡಿ ಅಲ್ಲಿಗೆ ಮಾಹಿತಿ ಕೊಡೋ ಅಂತ ಕೆಲಸನ ಹಮ್ಕೊಂತಾ ಇದೀವಿ ನಮ್ಮ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ.
ಈಗ ಗೆಸ್ಟ್ ಯಾರ್ಯಾರು ಬರ್ತಾ ಇದ್ದಾರೆ?
ಗೆಸ್ಟ್ಗಳು ಈಗ ನಾವು ಇದು ಮಾಡ್ತಾ ಇರೋದು ಧಾರ್ಮಿಕ ಸೇವೆ. ಮತ್ತೆ ಈಗ ನಾವು ಸಂಘಟನೆ ಇದು ಲೆಕ್ಕಾಚಾರಕ್ಕೆ ಹೋದಾಗ ಇದು ನಾವು ಯಾವುದೇ ರೀತಿಯಾದಂತಹ ಹಣಕ್ಕೆ ಆಸೆ ಪಡೆದಲೆ ಯಾರ ಹತ್ರ ನಾವು ಇವತ್ತವರೆಗೂ 18 ವರ್ಷದಲ್ಲಿ ಇವತ್ತವರೆಗೂ ಯಾರ ಹತ್ರ 10 ರೂಪಾಯಿ ನಾವು ತಗೊಳ್ದಲೆ ಏನೋ ಭಗವಂತನ ಸೇವೆ ಅಂತ ಕೆಲಸ ಮಾಡ್ತಾ ಇದೀವಿ. ಕೆಲವು ದಾನಿಗಳು ಅವಾಗ ಅವರಾಗ ಅವರೇ ಕೆಲವರು ಬಂದು ಅದನ್ನ ಅನುಕೂಲತೆ ಮಾಡ್ಕೊಟ್ಟಿದ್ದಾರೆ ಹೊರತು, ಆಮೇಲೆ VIP ಗೆಸ್ಟ್ಗಳು ಅಂದ್ರೆ ನಾವು ಅವ್ರಿಗೆ ಮನವರಿಕೆ ಮತ್ತು ಈಗ ನಮ್ಮ ಸಾಹೇಬ್ರುಗಳು ಇರ್ಬೋದು, ಅವ್ರಿಗೆಲ್ಲ ಒಂದು ತಿಳಿಸೋಂತ ಮಾಹಿತಿ ಕಲ್ಪಿಸ್ತೀವಿ. ಆದ್ರೆ ತಮ್ಗೆಲ್ಲರಿಗೂ ಗೊತ್ತಿರೋಂಗೆ ಜನ ಎಲ್ಲಿ ಸೇರ್ತಾರೆ ಅಲ್ಲಿ ಜಾಸ್ತಿ ರಾಜಕೀಯ ವ್ಯಕ್ತಿಗಳು ಸೇರೋ ಅಂತದ್ದು. ಇದು ನಮ್ಮ ಮಠ ಮನೆಗಳು, ಗುರುಗಳು ಸ್ಥಾನಕ್ಕೆ ಸೇರೋದ್ ಕಮ್ಮಿ. ಆದ್ರೆ ನಾನು ನೇರ ಮಾತಾಡ್ತೀನಿ, ದಯಮಾಡಿ ಎಲ್ಲಾ ಗಣ್ಯ ವ್ಯಕ್ತಿಗಳು ಇದನ್ನು ತಾವು ಕೈ ಜೋಡಿಸಿ ಇನ್ನು ಉನ್ನತ ಮಟ್ಟದಲ್ಲಿ ಬೆಳೆಸ್ಬೇಕು ಅಂತ ತಮ್ಮೆಲ್ಲರಿಗೂ ನಮ್ಮ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ತುಂಬ ಹೃದಯದ ಧನ್ಯವಾದನ ಅರ್ಪಿಸ್ತಾ ತಾವು ಇದಕ್ಕೆ ಸಹಕಾರ ಕೊಡ್ಬೇಕಂತ ಮನವಿ ಮಾಡ್ಕೊಂತಾ ಇದ್ದೀನಿ.